ಬಾಂಧವರಿಗೆ ನಮಸ್ಕಾರಗಳು. ನನ್ನ ಹೆಸರು ಮರಿಯಪ್ಪ ನಾಯಕ ಅಂತ, ಬೆಟ್ಟದೂರ್ ಗ್ರಾಮ, ಮಾನವಿ ತಾಲೂಕು, raichur ಜಿಲ್ಲೆ. Samantha one four three ಸಿರವಾರಕ್ಕೆ ಹೋಗಿ ಒಂದು ನಾಲ್ಕು ಜನ ತೊಗೊಂಬಂದೀವಿ ರೀ. Samantha one four three ಅಂತ ಚಲೋ ಬರ್ತದೆ ಅಂತ ಹೇಳಿದ್ರು ರೀ. ಅದ್ರ ಸಲುವಾಗಿ ತಗೊಂಡು ಬಂದೀವಿ ರೀ. ಚಲೋ ಬಂದದ ರೀ. ಕಾಯಿ ಸೆಟ್ಟಿಂಗು ಕೆಂಪು ಕಾಯಿ ಒಂದು ಹನ್ನೆರಡು ಕ್ವಿಂಟಲ್ ಬರ್ತದೆ ರೀ. ಹನ್ನೆರಡರಿಂದ ಒಂದು ಐದು ಕ್ವಿಂಟಾಲು ಹಸಿಕಾಯಿ ಬರ್ತದೆ ರೀ. ಕಾಯಿ ಸೆಟ್ಟಿಂಗ್ ಏನು ಫುಲ್ಲು ಸೈಜು, ಕಾಯಿ ಸೈಜ್ ಹಂಗೆ ಐತೆ ರೀ. ಮಚ್ಚೆ ಇಲ್ಲ ರೀ, ಏನು ರೋಗ ಇಲ್ಲ ರೀ. ಡಿಸೆಂಬರ್ ಮೂವತ್ತೊಂದು ಆದರೂ ಕೂಡ ಗಿಡ ಕರ್ರಗೆ ಹೆಂಗಿದ್ದದ್ದು ಹಂಗೆ ಐತೆ ರೀ. ಮೊಗ್ಗೆ ಹೂವು ಎಲ್ಲ ಚೆನ್ನಾಗೈತೆ ರೀ. ಕೆಲವರು ಅವು ಇವು ತಂದು ಹಾಕ್ಯಾರ ರೀ, ಆದರೂ ಕೂಡ ಹಿಂಗೆ ಈ ವೆರೈಟಿ ಇಲ್ಲ ರೀ. ಇದು ಭಾಳ ಚಲೋ ಬಂದದ ರೀ. ಈ ಬೀಜ ಬಂದು ಏಳು ತಿಂಗ್ಳದಾಗ ತಗೊಂಡೀವಿ ರೀ. ಎಂಟನೇ ತಿಂಗ್ಳದಾಗ ನಾಟಿ ಮಾಡಿದ್ವಿ ರೀ. ಚೆನ್ನಾಗಿ ಬಂದದ ರೀ. ಕಾಯಿ ಸೈಜು ಚೆನ್ನಾಗೈತೆ. ಇದು ಕೆಂಪು ಕಾಯಿ ಒಂದು ಹನ್ನೆರಡು ಕ್ವಿಂಟಲ್ ಆಗ್ಬೋದು ರೀ. ಹನ್ನೆರಡರಿಂದ ಒಂದು ಹತ್ತು ಹದ್ ಐದು ಕ್ವಿಂಟಲು ಹಸಿಕಾಯಿ ಹಂಗೆ ಐತೆ ರೀ. ಹಸಿಕಾಯಿ ಜಾಸ್ತಿ ಐತಿ ಇನ್ನು. ಭಾಳ ಚಲೋ ಚೆನ್ನಾಗಿ ಬಂದದ ರೀ ಇದು Samantha one four three ಅಂತಂದು.
ರೈತರೇ ರೋಡಿಗಿದೆ ಅಲ್ಲ ಹೊಲ, ಅಕ್ಕಪಕ್ಕ ರೈತರು ಬಂದು ನೋಡ್ಕೊಂಡು ಹೋಗ್ತಾ ಇದ್ರವಲ್ಲ.
ಹ್ಞೂ, ನೋಡ್ಕೊಂಡು ಹೋಗ್ತಾರೆ ಸರ್. ಚೆನ್ನಾಗೈತೆ ಅಂತ ಹೇಳ್ತಾರೆ. ಅಕ್ಕಪಕ್ಕದಾಗ ಎಲ್ಲ ಏ ಚಲೋ ಬಂದದ ಮಾರ್ಯಪ್ಪ, ಭಾರಿ ಬಂದದ ಇದು ಅಂತ ಹೇಳ್ತಾರೆ ರೀ. ಇದು Samantha one four three ಎಲ್ಲಿ ತಂದಿದ್ದೆ ಅಂತಂದ್ರೆ, ಇಲ್ಲರಿ ಹಿಂಗಿನ ಮಾತು ಹಿಂಗೆ ನಾವು ಕಂಪ್ನಿಯವರು ಈ ಬೀಜ ತಗೊಂಡು ಹಾಕೀವಿ. ದೊಡ್ಡ ರೈತರಾಗಲಿ ಸಣ್ಣ ರೈತರಾಗಲಿ ಹಾಕ್ಬೋದು, ಭಾಳ ಚೆನ್ನಾಗಿ ಬರ್ತದೆ. ನಾವಂತೂ ಹಾಕೀವಿ ರೀ, ಭಾಳ ಚೆನ್ನಾಗೈತೆ. ನಮ್ಗಂದ್ರೆ ಭಾಳ ಸಂತೋಷ ಆಗ್ತದೆ, ಭಾಳ ಚೆನ್ನಾಗಿ ಬಂದದ. ಈ ಈ ಅದ್ರಾಗ ಕೂಡ ಇಷ್ಟು ಮುದುರು ಮುಟ್ರ ಎಲ್ಲ ಜಿಗಿ ಅವು ಇವು ಬಂದರೂ ಕೂಡ ಇದೇನು ಮುದುರಿಲ್ಲ ಏನಿಲ್ಲ ರೀ. ಭಾರಿ ನಿವ್ಳು ಐತ್ರಿ. Samantha one four three ಚಲೋ ಬಂದದ ಅಂತ ಹೇಳ್ತಾರೆ. ನಾವು ನಾಲ್ಕು ಜನ ತಗೊಂಡ್ರು ಕೂಡ ಅವರು ತೋಟನ ನಾವು ನೋಡಿಲ್ಲ ರೀ. ಅವರು ಹೇಳ್ತಾರೆ ರೀ ಚೆನ್ನಾಗಿ ಬಂದದ ಅಂತಾರೆ. ನಮ್ಮದು ಕೂಡ ಚೆನ್ನಾಗೈತೆ ರೀ. ಹ್ಞೂ ಹೇಳಿದ್ರಿ ಶಾಣಪ್ಪನವ್ರು ಕೇಳಿದರು, ಮಾರಪ್ಪ ಹೆಂಗಾತಂದ್ರೆ, ಇಲ್ಲಪ್ಪ ಚೆನ್ನಾಗೈತೆ ನಂದು ಅಂದ್ರೆ, ನಂದು ಚೆನ್ನಾಗೈತಪ್ಪ, ಇವಾಗ ಹರಿದ್ವಿ ಒಂದು ನೂರು ಚೀಲ ಬಿದ್ದವು ಅಂತಂತಂದ್ರು ರೀ. ನಂದು ಹರ್ದಿಲ್ಲ ರೀ, ಜಾತ್ರೆ ಬಂದದ, ಜಾತ್ರೆ ಮಾಡಿ ಹರ್ಯಾಕಂತ ಮಾಡೀವಿ ರೀ. ಮುಂದಕ್ಕೆ ಆತ ಏನು ಹೇಳ್ತಾನ, ಇದೇ ಚೆನ್ನಾಗಿ ಬಂದದ, ಬ್ಯಾರೇದು ಹಾಕೀನಿ ಹಂಗೆ ಬಂದಿಲ್ಲ ಅಂತ ಹೇಳ್ದೆ ಶಾಣಪ್ಪ. ಇದು ಚೆನ್ನಾಗಿ ಬರ್ತದ, ಅದು ಚೆನ್ನಾಗಿ ಬರ್ತದ ಅಂತ ಕೇಳಿದೆ. ಇದೇ ಚೆನ್ನಾಗಿ ಬರ್ತದ, ನಾ ಮುಂದಿನ ಸಲ ಒಂದು ಮೂರು ಎಕರೆ ಹಂಗೆ ಹಾಕ್ಬೇಕಪ್ಪ ಇದ್ರನ್ನೇ Samantha one four three ಚಲೋ ಇದಾವೆ ಬೀಜ ಅಂತಂತ ಹೇಳ್ಯಾನ ರೀ. ನಾವು ಕೂಡ ಇದ್ರನ್ನೇ ಒಂದು ಎರಡು ಎಕರೆ ಮಾಡ್ಬೋದು ಅಂತ ಮಾಡೀನಿ ರೀ. ಈ ವರ್ಷ ಒಂದೂವರೆ ಎಕರೆ ಹಂಗೆ ಮಾಡೀನಿ ರೀ. ಕಾಯಿ ಸೈಜು ಬೇಸೈತೆ ರೀ. ಅಣಗಾಯಿ ಕೂಡ ಮಚ್ಚೆ ಇಲ್ಲ ಏನಿಲ್ಲ ರೀ. ಎಲ್ಲ ಮುದುರು ಕಡಿಮೆ ರೀ ಇದಕ್ಕೆ, ಪರವಾಗಿಲ್ಲ ರೀ. ಭಾಳ ಚೆನ್ನಾಗಿ ಬಂದದ. ಹಾಕಿದವ್ರಿಗೆ ರೈತರಿಗೆಲ್ಲ ಒಳ್ಳೆಯದು ಆಗ್ಬೋದು. ಮುಂದೆ ಕೂಡ ನೀವು ಹಾಕಿದ್ರು ಕೂಡ ಹಾಕ್ಬೋದು ಇದನ್ನು Samantha one four three ಅಂತಂದು ರೈತರಿಗೆ ಧನ್ಯವಾದಗಳು.